ನಮಸ್ಕಾರ ಪ್ರಿಯ ಭಕ್ತರೇ, ಇಂದು ರಥಸಪ್ತಮಿ ಹಬ್ಬವು ಹೇಗೆ ಶುರುವಾಯಿತು ಎಂಬುದರ ಬಗ್ಗೆ ತಿಳಿಯೋಣ. ರಾಜ ಸುನಂದನನ ಕಥೆ. ಪುರಾಣ ಕಾಲದಲ್ಲಿ ಸಿಂಧು ದೇಶದ ರಾಜ ಸುನಂದನ ಪ್ರಜೆಗಳಿಗೆ ಪ್ರಿಯ ರಾಜನಾಗಿದ್ದ. ಆದರೆ ಆತನಿಗೆ ಒಬ್ಬ ಮಗ ಹುಟ್ಟಿದಾಗಲೇ ಬಹಳ ರೋಗಗ್ರಸ್ತನಾಗಿದ್ದ. ಬಹಳಷ್ಟು ಉಪಚಾರಗಳನ್ನು ಮಾಡಿದರೂ ಸಹ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಆಗ ರಾಜನು ಋಷಿಗಳ ಬಳಿ ತೆರಳಿ ಮಗನ ಆರೋಗ್ಯ ಸುಧಾರಿಸಲು ಏನಾದರೂ ಪರಿಹಾರವಿದೆಯಾ ಎಂದು ಕೇಳಿದ. ಋಷಿಗಳು ರಾಜನಿಗೆ ಹೇಳಿದರು, ಮಹಾರಾಜ, ನಿಮ್ಮ ಮಗನ ಆರೋಗ್ಯ ಸುಧಾರಿಸಬೇಕು ಎಂದರೆ ಸೂರ್ಯ ದೇವರನ್ನು ಪೂಜಿಸಿ. ವಿಶೇಷವಾಗಿ ಮಾಘ ಮಾಸದ ಶುಕ್ಲ ಸಪ್ತಮಿಯಂದು ಸೂರ್ಯನಿಗೆ ಅರ್ಘ್ಯ ನೀಡಿ, ಸಪ್ತಧಾನ್ಯಗಳಿಂದ ಹೋಮ ಮಾಡಿ ಸೂರ್ಯನ ಆರಾಧನೆ ಮಾಡಿ. ರಾಜನು ತಕ್ಷಣ ಆದಿತ್ಯ ಹೃದಯ ಸ್ತೋತ್ರ ಪಠಿಸುತ್ತಾ ಶ್ರದ್ಧೆಯಿಂದ ರಥಸಪ್ತಮಿ ವ್ರತ ಆಚರಿಸಿದರು. ಅದರಿಂದ ರಾಜಕುಮಾರನ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸಿತು. ಈ ಘಟನೆ ನಂತರ ರಥಸಪ್ತಮಿ ಹಬ್ಬವನ್ನು ಆರೋಗ್ಯ, ಹೊಸ ಬೆಳಕು ಮತ್ತು ಧಾರ್ಮಿಕ ಪುಣ್ಯದ ಹಬ್ಬ ಎಂದು ಪರಿಗಣಿಸಲಾಯಿತು. ರಥಸಪ್ತಮಿ ದಿನ ಮಾಡಬೇಕಾದ ವಿಶೇಷ ಪೂಜೆಗಳು. ಪ್ರಿಯ ಭಕ್ತರೇ, ಈ ದಿನ ನಮಗೆ ತುಂಬಾ ವಿಶೇಷ. ನಾವು ಈ ಹಬ್ಬವನ್ನು ಸರಿಯಾಗಿ ಆಚರಿಸಿದರೆ ಸೂರ್ಯನ ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಬೆಳಕು, ಆರೋಗ್ಯ, ಆಯುಷ್ಯ ಮತ್ತು ಯಶಸ್ಸು ಹೆಚ್ಚುತ್ತದೆ. ಬೆಳಿಗ್ಗೆ ಶುದ್ಧ ಸ್ನಾನ, ಅರಳಿಯ ಎಲೆ ಅಥವಾ ಬಿಲ್ವಪತ್ರದೊಂದಿಗೆ ಸ್ನಾನ ಮಾಡುವುದು ಶ್ರೇಷ್ಠ. ಸೂರ್ಯನಿಗೆ ಅರ್ಘ್ಯ. ತಾಮ್ರಪಾತ್ರೆಯಲ್ಲಿ ಗಂಗಾಜಲ ಅಥವಾ ಶುದ್ಧ ನೀರನ್ನು ತುಂಬಿ ಓಂ ನಮೋ ಸೂರ್ಯ ದೇವಾಯ ನಮಃ ಎಂಬ ಮಂತ್ರ ಪಠಿಸಿ ಅರ್ಘ್ಯ ಸಮರ್ಪಿಸಬೇಕು. ಸಪ್ತಧಾನ್ಯ ಹೋಮ. ನವಧಾನ್ಯಗಳಿಂದ ಹೋಮ ಮಾಡಿದರೆ ಪಾಪಕ್ಷಯ ಹಾಗೂ ಆರೋಗ್ಯ ಸುಧಾರಣೆ ಉಂಟಾಗುತ್ತದೆ. ಗೋಪೂಜೆ ಮತ್ತು ದಾನ. ಈ ದಿನ ಗೋವುಗಳಿಗೆ ಹುರಿದ ಕಬ್ಬು ಅಥವಾ ಗೋಧಿ ನೀಡುವುದು ಪುಣ್ಯಕರ. ಬಡವರಿಗೆ ಅನ್ನದಾನ ಮಾಡಿದರೆ ಸೂರ್ಯನ ಕೃಪೆ ದೊರಕುತ್ತದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮೋ ಸೂರ್ಯದೇವ ಎಂದು ಕಮೆಂಟ್ನಲ್ಲಿ ಟೈಪ್.